ಓಕೆ.
ಬಾಲವಾಟಿಕ 1, 2, 3, ಇದರಲ್ಲಿ ಹೆಚ್ಚಾಗಿ ಮಾತೃಭಾಷೆಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಈ 5 ವರ್ಷ ಚಟುವಟಿಕೆಯಿಂದ, ನಲಿಕಲಿಯಿಂದ ಮಕ್ಕಳು ಏನು ವಿಷಯವನ್ನು ಅರ್ಥಕೊಳ್ತಾರೋ ಅದು ಮತ್ತೆ ಪ್ರೈಮರಿ ಲೆವೆಲ್ ಅಂದರೆ 3 ವರ್ಷ ಥರ್ಡ್, ಫೋರ್ತ್, ಫಿಫ್ತ್ ಕ್ಲಾಸ್ಗೆ ಅನ್ವಯವಾಗುವಂಥ ಕಲಿಕೆ ಸುಲಭವಾಗುತ್ತೆ. ಫೌಂಡೇಶನ್ ಲೆವೆಲ್ನಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಕೂರೋದು ಬದಲು, ಏಕೆಂದರೆ ಈಗ ಅಮ್ಮ ಅಪ್ಪ ಇಬ್ಬರೂ ಕೆಲಸಕ್ಕೆ ಹೋಗ್ತಾರೆ, ಅಂಥದ್ರಲ್ಲಿ ಒಂದು ಸೌಕರ್ಯ ಮಾಡಿಕೊಡ್ಬೇಕು. ಕೆಲಸ ಮಾಡುವ ಅಮ್ಮನಿಗೆ ಮಗುವನ್ನು ಅಲ್ಲಿ ಇಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗೋ ಬದಲು ಶಾಲೆಯಲ್ಲೇ ಕಲಿಕೆ ಆಗಲಿ ಅಂತ ಫೌಂಡೇಶನ್ ಲೆವೆಲ್.
ಹ್ಞೂ
ಅದಾದ ಮೇಲೆ 3 ವರ್ಷ ಥರ್ಡ್, ಫೋರ್ತ್, ಫಿಫ್ತ್, ಅದನ್ನು ಪ್ರೈಮರಿ ಲೆವೆಲ್ ಅಂತ ಕರೀತಾರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020ನಲ್ಲಿ.
ಹ್ಞೂ